ಮಾತೆರೆಗ್ಲ ನಮಸ್ತೆ. ಉಂದು ವಾರಗೊಂಜಿ ಕತೆತ್ತ ಸುರುತ್ತ ಕತೆ. ಉಂದು ಒಂಜಿ ಎಲ್ಯ ಕತೆ. ಕತೆತ್ತ ಪುದರ್ ಮೊರೊನಿ ಬೊಕ್ಕ ಜೋಕುಲು ಅಂದು. ಒಂಜಿ ಊರುಡು ಒಂಜಿ ಬಡಪತ್ತದ ಕುಟುಂಬ ಇತ್ತಂಡಿಗೆ. ಮಸ್ತ್ ಬಂಗ. ಕೆಲವರ ಬಂಜಿ ನಿಲೀಕೆ ವನಸ್ಸು ತಿಕ್ಕಂಡ ಕುಡ ಕೆಲವರ ಚಂಡಿಕುಂಟೆ ಗತಿ. ಆ ಇಲ್ಲಡ್ ಒಂಜಿ ಪೊಂಜೋ ಬೊಕ್ಕ ಆಲ್ನ ರಡ್ಡ್ ಜೋಕುಲು ಇತ್ತೆರ್ಗೆ. ಊರುದ ಒಂಜಿ ಮಲ್ಲ ಕುಟುಂಬದ ಇಲ್ಲಲ್ ಬಾಜನದ ಕೆರೆ ಬೇಲೆಗ್ ಪೋಂದಿತ್ತಲ್ಗೆ. ಒಂಜಿ ದಿನ ಆ ಇಲ್ಲದ ಯಜಮಾಂತಿ ದೋಸೆಗೆ ಬಂದ ಕಡೆದು ದಿತ್ತಲ್ಗೆ. ಆಲ್ನ ದುರಾದೃಷ್ಟನದನ್ನ ಆ ಬಂದಗ್ ಮೊರೊನಿ ಬೂರ್ಣಿಗೆ. ಉಂದೆನ್ ತೂದು ಒಂಜಿ ತರ ಆಯಿನ ಯಜಮಾಂತಿ ಆ ಬಂದನ ದಕ್ಕೆರ ಪೋನಗ ಬಾಜನ ದೆಕ್ಕೊಂದಿತ್ತನ ಆ ಬೇಲೆದ ಪೊಂಜೋ ಅವೆನ್ ಎಂಕ್ ಕೊರ್ಲೆ ಅಂದ್ ಕೇಂಡ್ಲೆಗೆ. ಅವೆನ್ ಇಲ್ಲಡ ಕನತ್ತದು ಜೋಕ್ಲೆಗ್ ರುಚಿ ರುಚಿ ಆಯಿನ ದೋಸೆ ಮಂತುದು ಕೊರಿಯಲ್ಗೆ. ಒವ್ವಾಂಡಲ ಪರ್ಬ ಬನ್ನಗ ಮಾತ್ರ ಬಂಜಿ ನಿಲಿಕೆ ತಿನ್ನೊಂದಿತ್ತಿನ ಜೋಕ್ಲೆಗ್ ಅವೊಂಜಿ ಪರ್ಬದ ದಿನ ಆದಿತ್ತುಂಡು. ಅಪಗ ಆ ಜೋಕುಲು ಅಪ್ಪೆನ ಮೋನೆ ತೂದು, ಇನಿ ಬೂರ್ನ ಮೊರೋಣಿ ಎಲ್ಲೆಲ್ಲ ಬೂರಡತ್ತೆ ಅಪ್ಪೆ ಅಂಚ ಮುಗ್ಧತೆದ ಮೋನೆಡ್ ಪನ್ನಗ ಅಪ್ಪೆನ ಕಣ್ಣೆಡ್ ನೀರ್ ದಿಂಜಿದ್ ಜೋಕ್ಲೆನ್ ಅರಾದ ಪತೊಂಡಲ್ಗೆ.